ಒಬ್ಬರೇ ಲಾಯರ್ ಇರೋದು ಕರ್ನಾಟಕದಲ್ಲಿ, ನಾನು ಹೇಳ್ದಂಗೆ ನಡಿಬೇಕು. ತಾಕತ್ತಿದ್ರೆ ಸಾಟರ್ಡೆ ಆಗ್ಲಿ ವೀಕೆಂಡ್ ಬರ್ತಾರಲ್ಲ ಸುದೀಪ್ ಅಣ್ಣ, ಅವ್ರ ಎದುರಿಗೆ ಮಾತಾಡ್ಲಿ ನೋಡೋಣ. ನೀವು ಲಾಯರು ಅಂದ ತಕ್ಷಣ ಡೋರ್ ಓಪನ್ ಮಾಡಿ ಅಂದ ತಕ್ಷಣ ಮಾಡ್ಬೇಕು, ಕೋರ್ಟ್ಗೆ ಹೋಗಿದ್ ಬರ್ತೀನಿ ಅಂದ್ರೆ ಬನ್ನಿ ಒಳಗಡೆ ಕೂರ್ಸ್ಕೊಳ್ಳಿ, ಅದೇನು ಇರಲ್ಲ.
ಅವ್ರ ವೈಫ್ಗೆ ಅದು ಮಾತಾಡಬಾರ್ದಾಗಿತ್ತು, ಒಂದು ಹೆಣ್ಣಿನ ಬಗ್ಗೆ ಮಾತಾಡಿದ್ರು ನಿನ್ನೆ ಎಪಿಸೋಡಲ್ಲಿ.
ಒಂದ್ ಹೆಣ್ಣಿನ ಬಗ್ಗೆ ಮಾತಾಡಿದ್ರೆ ಏನಾಗುತ್ತೆ ಅನ್ನೋದು ಲಾಸ್ಟ್ ಸೀಸನ್ ಅಲ್ಲೇ ತೋರಿಸಿದ್ದಾರೆ. ಹೌದು ಬ್ರದರ್, ಒಬ್ರು ಲಾಯರ್ ಆಗಿ ಈ ತರ ಮಾತಾಡೋದು ತಪ್ಪು. ಯಾಕಂದ್ರೆ ಅವರೇ ತಿಳಿಸಿ ಹೇಳ್ಬೇಕು, ಈ ತರ ಮಾತಾಡಬೇಡಿ ಈ ತರ ಅಂತ. ಕಾನೂನು ಗೊತ್ತಿರೋ ಅಂತವ್ರು. ಬಟ್ ಅವ್ರು ಏನ್ ಅನ್ಕೊಂಡವ್ರೋ ಗೊತ್ತಿಲ್ಲ, ನಾನು ಒಬ್ಬರೇ ಲಾಯರ್ ಇರೋದು ಕರ್ನಾಟಕದಲ್ಲಿ, ನಾನು ಹೇಳ್ದಂಗೆ ನಡಿಬೇಕು, ಅವ್ರಿಗೆ ಇವ್ರಿಗೆ ಹಂಗೈತೆ ಹಿಂಗೈತೆ ಅಂತ. ಅದು ಸುದೀಪ್ ಅಣ್ಣ ಹತ್ರ ನಡೆಯಲ್ಲ. ನೀವು ಲಾಯರ್ ಆಗಿರಿ ಏನೇ ಆಗಿರಿ, ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನೀವು ಒಬ್ರು ಕಂಟೆಸ್ಟೆಂಟ್ ಅಷ್ಟೇ. ನೀವು ಬಿಗ್ ಬಾಸ್ ಮೈಕ್ ಹಾಕಿದ್ದೀರಾ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ನಡೀತಿರೋ ಒಂದು ಶೋನ ಸ್ಪರ್ಧಿ, ಅದನ್ನ ಅರ್ಥ ಮಾಡ್ಕೊಬಿಡ್ರಿ. ನೀವು ಲಾಯರು ಅಂದ ತಕ್ಷಣ ಡೋರ್ ಓಪನ್ ಮಾಡಿ ಅಂದ ತಕ್ಷಣ ಮಾಡಬೇಕು, ಕೋರ್ಟ್ಗೆ ಹೋಗಿದ್ ಬರ್ತೀನಿ ಅಂದ್ರೆ ಬನ್ನಿ ಒಳಗಡೆ ಕೂರ್ಸ್ಕೊಳ್ಳಿ, ಅದೇನು ಇರಲ್ಲ. ಬಿಗ್ ಬಾಸ್ ಹೇಳ್ದಂಗೆ ನೀವು ಕೇಳಬೇಕು, ಅದನ್ನ ಕೇಳಿಸ್ತಾರೆ. ಸಾಟರ್ಡೆ ಗೊತ್ತಾಗುತ್ತೆ. ಎಲ್ಲರೂ ಕಾಯ್ತಾ ಇರೋದೇ ವೀಕೆಂಡ್ಗೆ ಬ್ರದರ್. ಈ ವೀಕೆಂಡ್ಗೋಸ್ಕರ ಸುದೀಪ್ ಅಣ್ಣ ಮತ್ತೆ ಲಾಯರ್ ಜಗದೀಶ್ ಅವರ ವಾದ ವಿವಾದ ಇದೆಯಲ್ಲ, ಅದಕ್ಕೋಸ್ಕರ ಇಡೀ ಕರ್ನಾಟಕ ಕಾಯ್ತಿದೆ. ಅವತ್ತು ಗೊತ್ತಾಗಿದೆ ಯಾರಿಗೆ ಗೆಲುವು ಯಾರಿಗೆ ಸೋಲು ಅಂತ.